D V G ಮತ್ತೆ ಬರೀತಾರೆ, ದಿನ ದಿನವೂ ಕಟ್ಟಿಸಿ ಕುಸಿದು ಬೀಳುವ ವಿಶ್ವ ಇದು, ನಾವೆಲ್ಲರೂ ಕೆಲಸದ ಆಳುಗಳು ಅಂತ ಹೇಳಿ ಅಂತ. ಅಂದರೆ ಈ ವಿಶ್ವ ಹಾಗೇ ಇದೆ ನೋಡಿ, ಯೋಚನೆ ಮಾಡಿ. ಮರ ಗಿಡಗಳಿದೆ, ನದಿಗಳಿದೆ, ಬೆಟ್ಟ ಗುಡ್ಡಗಳಿದೆ, ಕಲ್ಲು ಬಂಡೆಗಳಿದೆ, ಪ್ರಪಾತಗಳಿದೆ, ತುಂಬ ಸುಂದರವಾಗಿ ವ್ಯವಸ್ಥಿತವಾಗಿ ರಚಿತವಾಗಿದೆ. ಮರ ಸಸಿಯಾಗಿ ಬೆಳೆಯುತ್ತೆ, ಆಮೇಲಿಂದ ಸಾಯುತ್ತೆ. ಕಲ್ಲು ಬಂಡೆ ಶಾಶ್ವತವಾಗಿರುತ್ತೆ ಅಂತ ನಾವು ಅಂದ್ಕೊಂಡಿರ್ತೀವಿ, ಅದೂ ಕೂಡ ಒಂದಲ್ಲ ಒಂದು ದಿವಸ ತನ್ನ ಶಕ್ತಿಯನ್ನು ಕಳೆದುಕೊಳ್ಳುತ್ತೆ. ಹಾಗೆ ದಿನ ದಿನವೂ ಕುಸಿದು ಕಟ್ಟಿಸಿಕೊಳ್ಳುವ ಗುಡಿ ವಿಶ್ವ, ನಾವೆಲ್ಲರದರ ಕೆಲಸದ ಆಳುಗಳು ಅಂತ ಇದನ್ನು ಯೋಚನೆ ಇಟ್ಕೊಂಡ್ಬಿಡ್ತು ಅಂತ ಯೋಚನೆ ಮಾಡ್ತು ಅಂತಂದರೆ ನಾವು ಕೆಲಸ ಮಾಡಲೇಬೇಕಾಗತ್ತೆ. ಕೆಲಸ ಮಾಡ್ದಲೇ ಕೂತ್ಕೊಳ್ಳೋ ಹಾಗೆ ಇಲ್ಲ. ಇನ್ನೊಂದು ವೇದ ಮಂತ್ರ ಹೇಳುತ್ತೆ, ಅಕರ್ಮ ದಸ್ಯುಹು ಅಂತ ಹೇಳಿ ಅಂತ. ಕೆಲಸ ಮಾಡಿದವನು ಸುಮ್ಮನೆ ಕೂತು ಉಣ್ಣುತ್ತಾನೆ, ಪಾಪಿ ಅಂತ ಅನಿಸ್ಕೋತಾನೆ ಅಂತ. ಅಂತಹದ್ದು ಯಾಕೆ ಬೇಕಾಗಿದೆ? ಸದಾ ಕೆಲಸ ಮಾಡ್ತಾ ಇರಬೇಕು, ಒಂದಿಲ್ಲ ಒಂದು ಕೆಲಸ ಚಟುವಟಿಕೆಯಿಂದ ಕೂ ಇರಬೇಕು. ಯಾಕೆ ಅಂತಂದರೆ, ಒಬ್ಬ ಕಿರಿ ವೈದ್ಯ ಹಿರಿಯ ವೈದ್ಯರನ್ನು ಕೇಳಿದ್ನಂತೆ, ಸುಮ್ಮನೆ ಉದಾಹರಣೆಗಾಗಿ ಹೇಳ್ತಾ ಇರೋದಷ್ಟೇ, ಎಲ್ಲ ರೋಗಗಳಿಗೂ ರಾಮಬಾಣವಾಗುವಂತಹ ಯಾವುದಾದ್ರೂ ಔಷಧಿ ಇದೆಯೇ ಅಂಥೇಳಿ ಅಂತ. ಆಗ ಹಿರಿಯರು ವೈದ್ಯರು ಹೇಳಿದ್ರಂತೆ, ಇದೆ, ಅದು ಯಾವುದೇ ಗಿಡಮೂಲಿಕೆಗಳಿಂದಾಗಲಿ ಅಥವಾ ಯಾವುದೇ ವಸ್ತುಗಳಿಂದಾಗಲಿ ತಯಾರು ಮಾಡಿದ್ದಲ್ವೇ ಅಲ್ಲ, ಮೂರಕ್ಷರದ ಒಂದು ಪದ ಅದು, ಕೆಲಸ ಅಂತ. ಕೆಲಸ, ಸದಾ ಕೆಲಸ ಮಾಡ್ತಿದ್ರೆ, ಮಗ್ನರಾಗಿ ಕೆಲಸ ಮಾಡ್ತಿದ್ರೆ ರೋಗ ಬರುವ ಸಾಧ್ಯತೆಯೇ ಇಲ್ಲ ಅಂತ ಯೋಚನೆ ಮಾಡಿ. ಆವಾಗ ಪಾಸಿಟಿವ್ ಥಿಂಕಿಂಗ್, ಧನಾತ್ಮಕ ಚಿಂತನೆ ಅಂತಿರುತ್ತೆ. ಕೆಟ್ಟ ಕೆಟ್ಟ ಯೋಚನೆಗಳಿಗೆ ಅವಕಾಶವೇ ಇರೋದಿಲ್ಲ. ಯಾಕೆಂದರೆ ಕೆಲಸ ಮಾಡಿರ್ತಾನೆ, ದುಡಿದು ಸುಸ್ತಾಗ್ತಾನೆ, ಶ್ರಮ ವಹಿಸಿರ್ತಾನೆ, ಚೆನ್ನಾಗಿ ನಿದ್ರೆ ಬರುತ್ತೆ. ಇರುವೆಯನ್ನು ನೋಡಿ, ಸದಾ ಕೆಲಸ ಮಾಡ್ತಿರುತ್ತೆ. ಹಾಗಾದರೆ ವಿಶ್ರಾಂತಿನೇ ಬೇಡವಾ ಅಂತಂದರೆ ವಿಶ್ವೇಶ್ವರಯ್ಯನವ್ರ ಮಾತು ಜ್ಞಾಪಕಕ್ಕೆ ಬರುತ್ತೆ, ಕೆಲಸದ ಬದಲಾವಣೆಯೇ ವಿಶ್ರಾಂತಿ ಅಂತ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಅಂತ ಅನ್ಸುತ್ತಲ್ವ? ಹಾಗಾಗಿ ಈ ಜಗತ್ತಿಗೆ ನಾವು ಬಂದಿರೋದ್ರಿಂದ ಈ ಜಗತ್ತನ್ನು ಸುಂದರವಾಗಿ ಇಡೋದರಲ್ಲಿ ನಮ್ಮ ಸಹಾಯವನ್ನು ಅಥವಾ ನಮ್ಮ ಕೊಡುಗೆಯನ್ನು ಕೊಟ್ಟು ಈ ಜಗತ್ತು ಇನ್ನೂ ಹೆಚ್ಚಿನ ಸುಂದರತೆಯಿಂದ ಕೂಡಿತ್ತು ಅಂತಂದರೆ ಅದು ನಮ್ಮ ಭಾಗ್ಯ ಅಂತ ಹೇಳಿ ಅಂತ ನನಗನ್ಸತ್ತೆ. ಧನ್ಯವಾದ, ನಮಸ್ಕಾರ.